Hi guys, welcome YouTube channel Shruthi Pavan Naidu. ಇವತ್ತಿನ ಬ್ಲಾಗ್ ಬಂದು ಗುರುವಾರ. ಇವತ್ತು ಗುರುವಾರದ ಪೂಜೆ. ಇವತ್ತು ರಾಘವೇಂದ್ರಂದು ಪೂಜೆ ಎಲ್ಲ ಮಾಡಿದ್ದೀನಿ. ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ. ಅಕ್ಷತೆ ಕಾಳು ಹೂವೆಲ್ಲ ಚೇಂಜ್ ಮಾಡಿದ್ದೀನಿ. ಇನ್ನೇನು ಸೋಮವಾರ ಎಲ್ಲ ತೊಳ್ಕೊಂಡು ನೀಟ್ ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ಇವತ್ತು ಹಾಗೆ ಹೂವೆಲ್ಲ ಇಟ್ಟು, ಕಳಶಕ್ಕೂ ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಮತ್ತು ಎಲ್ಲ ನೀಟಾಗಿ ಮಾಡಿಕೊಂಡೆ. ನೀಟಾಗಿ ಎಲ್ಲ ತೆಗೆದು ಒರೆಸ್ಕೊಂಡು ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ವಿಶೇಷ ಪೂಜೆ ಅಲ್ವಾ? ಗುರುವಾರ ಅಂದ್ರೇ ಗುರುಬಲ ಅಲ್ವಾ? ಹಾಗಾಗಿ ಸಾಯಿಬಾಬನಿಗೂ ಎಲ್ಲ ಇಟ್ಟು ನೈವೇದ್ಯ ಬಾಳೆಹಣ್ಣೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಆಮೇಲೆ ಏನು ಗೊತ್ತಾ, ಗುರುವಾರ ಗುರುವಾರ ನಾನು ಪೂಜೆ ಮಾಡೋದು ಮಾಡೇ ಮಾಡ್ತೀನಿ. ಅದರಲ್ಲೂ ನನಗೆ ಗುರುವಾರ ಅನ್ನೋದೇ ಒಂದು ವಿಶೇಷ. ಯಾಕಂದರೆ ನಾನು ಪಾಪು ಪ್ರೆಗ್ನೆಂಟಲ್ಲಿದ್ದಾಗ ನಾನು ಬೇಡ್ಕೊಂಡಿದ್ದೆ, ನನ್ನ ಎರಡನೇ ಪಾಪು ಗುರುವಾರ ಹುಟ್ಟಬೇಕು ಅಂತ. ಆದರೆ ಅದೇನೋ ನಂಗೆ ಗೊತ್ತಿಲ್ಲ, ಶುಕ್ರವಾರ ಆಗಿದ್ದಾನೆ. ಶುಕ್ರವಾರ ನಾನು ಪೂಜೆ ಮಾಡ್ತೀನಿ. ಕಳಶ ಎಲ್ಲ ಇಟ್ಟು ದುರ್ಗಮ್ಮ ಅಂತಲೇ ನಾನು ಬೇಡ್ಕೊಂಡೆ ಪೂಜೆ ಮಾಡೋದು. ನನ್ನ ರಾಶಿಗಾಗಿ ಬರೋದನ್ನು ದುರ್ಗಮ್ಮ ದೇವ್ರಂತಾನೆ. ಹಾಗಾಗಿ ನಾನು ದುರ್ಗಮ್ಮ ದೇವ್ರನ್ನೇ ಪೂಜಿಸೋದು ಜಾಸ್ತಿ. ದೇವಸ್ಥಾನಕ್ಕೂ ದುರ್ಗಮ್ಮನಿಗೆ ನಾನು ಹೋಗೋದು. ಮತ್ತು ಏನು ಗೊತ್ತಾ, ನನಗೆ ರಾಘವೇಂದ್ರ ಮಠಕ್ಕೆ ಇವಾಗ ಒಂದು ಏನಂದರೆ ಈಗ ಬಿಡ್ದಂಗೆ ಹೋಗ್ತಾ ಇದ್ದೀನಿ ರಾಘವೇಂದ್ರ ಮಠಕ್ಕೆ. ಏನೋ ಒಂಥರ ನೆಮ್ಮದಿ ಇದೆ, ಸಮಾಧಾನ ಇದೆ. ಹಾಗಾಗಿ ನಾನು ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗ ನೋಡಿ ತರಲೆ ಮಾಡಿಕೊಂಡು ಅದು ಅದು ಇದು ಇದು ಅಂದ್ಕೊಂಡು ಇದು ಮಾಡ್ತಾ ಇದ್ದಾನೆ. ಮತ್ತು ಹೊರ್ಗಡೆ ಎಲ್ಲ ದೀಪ ಇಟ್ಟು ಹಚ್ಚುತ್ತೀವಿ. ಒಂದು ತಿಂಗಳು ನಾವು ಹೊರ್ಗಡೆ ಬಾಗಿಲು ಹೊರ್ಗಡೆ ದೀಪ ಇಟ್ಟು ಹಚ್ಚುತ್ತೀನಿ. ನಮ್ದೇನು ಗೊತ್ತಾ, ಮನೆ ಯಾವಾಗಲೂ ಬೆಳಗ್ತಾ ಇರಬೇಕು, ಹಾಗಾಗಿ ಇಟ್ಟಿದ್ದೀನಿ. ತೋರಣ ಎಲ್ಲ ಹಬ್ಬಕ್ಕೆ ಹಾಕಿದ್ದು ನಾನು ಇವತ್ತು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟೇ ಕ್ಲೀನ್ ಮಾಡಿದ್ರೆ ಮಕ್ಕಳಿರೋ ಮನೆ ಅಲ್ವಾ, ಅದು ಇದು ಎಳ್ದಾಕ್ತಿರ್ತಾರೆ, ಗಲೀಜು ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡಿದ್ದೆ ಒಂದು ರೌಂಡು. ಹಾಗಾಗಿ ಕ್ಲೀನು ಇದಾಗಿತ್ತು. ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ತುಳಸಿ ಗಿಡದ ಪೂಜೆ ಎಲ್ಲ ಆಯಿತು. ಹಾಗೆ ರಾಘವೇಂದ್ರ ದೇವಸ್ಥಾನಕ್ಕೆ ಬಂದ್ವಿ. ರಾಘವೇಂದ್ರ ದೇವಸ್ಥಾನದಲ್ಲಿ ಪೂಜೆ ಆಗ್ತಾಯಿತ್ತು. ಇನ್ನೇನು ಮಾಮೂಲಿ ಅಲ್ವಾ, 7, 7:35ಕ್ಕೆಲ್ಲ ಮಂಗಳಾರತಿ ಮತ್ತು ಕಲ್ಪವೃಕ್ಷ ಎಲ್ಲ ರೌಂಡ್ ಓಡಿಸೋದಿರುತ್ತಲ್ಲ, ಅಂದರೆ ಮೂರು ಸುತ್ತು ಸುತ್ತಿಸ್ತಾರಲ್ವ ದೇವರಿಗೆ ಕಲ್ಪವೃಕ್ಷ, ಹಾಗಾಗಿ ಅದನ್ನು ಆಯಿತು. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನನ್ನ ಮಗನೂ ತುಂಬ ಹಠ ಮಾಡ್ತಿದ್ದ. ಅದರಲ್ಲೂ ನಮ್ಮ ಮನೆಯವ್ರ ಪಾಪ ಎತ್ಕೊಂಡೇ ಇದ್ದರು ಅವನ್ನ. ಮತ್ತು ಅವನು ಯಾರೆಲ್ಲರನ್ನು ಎಲ್ಲರ ಹತ್ರ ಹೋಗ್ತೀನಿ ಅಂತಲೂ ಹಠ ಮಾಡ್ತಿದ್ದ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫೋಟೋ ಎಲ್ಲ ತೊಗೊಂಡು ನಾನು ಬಂದೆ. ನೋಡಿ, ಇದೆಲ್ಲ ರಾಘವೇಂದ್ರ ದೇವಸ್ಥಾನದ್ದೇ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಕಣ್ರಿ, ಅಷ್ಟು ಚೆನ್ನಾಗಿದೆ ರಾಘವೇಂದ್ರ ದೇವಸ್ಥಾನ. ಪುಟ್ಟ ದೇವಸ್ಥಾನ ಆದರೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿಗೆ ಹೋದರೆ ಬರೋ ಮನಸ್ಸಾಗ್ತಾ ಇಲ್ಲ ನಮಗೆ. ಮತ್ತು ಏನು ಗೊತ್ತಾ, ಅಕ್ಷತೆ ಕಾಳು ಕೊಡ್ತಾರೆ, ಮತ್ತು ತುಳಸಿ, ರಥದ್ದೆಲ್ಲ ಪೂಜೆ ಆಗಿರುತ್ತಲ್ಲ, ಹಾಗಾಗಿ ಆ ತುಳಸಿ ಕುಕ್ಕೆಲ್ಲ ಹಾಕ್ಕೊಂಡು ಎಲ್ಲರಿಗೂ ಅದು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾ ಇರ್ತಾರೆ. ಅದು ಸಿಕ್ಕಿದಾಗ ಏನೋ ಒಂಥರ ವೈಬ್ರೇಷನ್ನು ನಮಗೆ ಏನೋ ಒಂಥರ ಸಿಕ್ತಲ್ಲ ಅಂತ ಒಂದು ಫೀಲಿಂಗ್ ಇದೆಯಲ್ಲ, ಆ ಫೀಲಿಂಗ್ ಆಗುತ್ತಲ್ಲ, ಅವಾಗ ಏನೋ ಒಂಥರ ನಾನಿದ್ದೀನಿ ಅನ್ನೋ ಥರ ಫೀಲಿಂಗು ನನಗೆ. ರಾಘವೇಂದ್ರ ಮೇಲೆ ನಂಬಿಕೆ. ರಾಘವೇಂದ್ರ ಸ್ವಾಮಿ ಅಂದರೆ ಮಂತ್ರಾಲಯ ಒಂದು ನೋಡಿಲ್ಲ ಕಣ್ರಿ, ಅದೊಂದು ನೋಡಬೇಕು, ನೋಡೋ ಆಸೆ ಇದೆ ತುಂಬ. ಯಾವಾಗ ಕೂಡಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದ್ರೂ ನಾನು ತುಂಬ ನಂಬಿದ್ದೀನಿ. ನಾನು ನಂಬಿರೋ ದೇವರು ನನಗೆ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಸಾಕ್ಷಿನೇ ರಾಘವೇಂದ್ರ, ಗುರು ರಾಘವೇಂದ್ರ. ಹಾಗಾಗಿ ಸಾಯಿಬಾಬಾ ತುಂಬ ಇಷ್ಟ ನನಗೆ. ನಾನು ಈ 7 ವರ್ಷದಿಂದನೂ ಸಾಯಿಬಾಬಾ ಪೂಜೆನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಗುರುವಾರ ನಾನೇನು ಮಾಡೋದು ಇಲ್ಲ. ಗುರುವಾರ ನಮ್ಮದು ವಿಶೇಷ ಪೂಜೆ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಸಾಯಿಬಾಬಾ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಆ ಊರು ಅಷ್ಟೇ, ಸಾಯಿಬಾಬಾ ಅಂದ್ರೂ ನನಗೆ ಒಂದು ಸ್ವಲ್ಪ ಜೀವ. ನೋಡಿ, ರಾಘವೇಂದ್ರದ್ದು ಏನಂದರೆ ರಾಘವೇಂದ್ರದ್ದು ಅಂತೀವಿ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ ನನಗೆ. ನಾನು ಅಂದ್ಕೊಂಡಕ್ಕಿಂತನೂ ನಾನು ತುಂಬ ಚೆನ್ನಾಗಿದ್ದೀನಿ. ಯಾವಾಗ ಅವ್ರನ್ನ ನಾನು ನಂಬಕ್ಕೆ ಸ್ಟಾರ್ಟ್ ಮಾಡಿದೆ, ಅವಾಗಲಿಂದನೂ ನನಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ಇವಾಗ ನೋಡಿ ಎಲ್ಲ ಮುಗೀತು. ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಸಾಯಿಬಾಬಾ ದೇವಸ್ಥಾನ ನೋಡಿ, ಅಲ್ಲಿ ಹೋದ್ರೆ ಏನೋ ಒಂಥರ ತಾಳ್ಮೆ ಇರುತ್ತೆ, ಮನ್ಸಿಗೆ ಸಮಾಧಾನ ಇರುತ್ತೆ, ಏನೋ ಒಂಥರ ನೆಮ್ಮದಿ ಇರುತ್ತೆ. ಆಮೇಲೆ ನಮ್ಮನೆಯವ್ರು ನಂಬಿರೋದೇ ಅವ್ರನ್ನೇ, ಅವ್ರನ್ನೇ ನಂಬಿರೋದು, ಸಾಯಿಬಾಬಾ ಅಯ್ಯಪ್ಪನ್ನೇ ನಂಬಿದ್ದಾರೆ. ಅವ್ರನ್ನ ಬಿಟ್ಟ ಮೇಲೆ ಮನೆ ದೇವರು, ಮನೆ ದೇವರು ನಮ್ಮದು ನಂಜುಂಡೇಶ್ವರ. ಅವರಿಗೆ ಸಾಯಿಬಾಬಾ ಅನ್ನೋದು ಅಂದರೆ ಅವ್ರಿಗೆ ಒಂಥರ ಏನು ಅವರು ಆ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ, ಟ್ರಾನ್ಸ್ಪೋರ್ಟಲ್ಲಿ ಕೆಲಸ ಮಾಡೋದವರು ಅವರು ಹೇಳ್ತಾರೆ, ನನ್ನ ಹಿಂದೆ ಸಾಯಿಬಾಬಾ ಇದ್ದಾರೆ, ಅದ್ರ ಮೂಲಕವಾಗಿ ನಾನು ಕಷ್ಟಪಟ್ಟು ಮಾಡಿದ್ರು ಅದರಿಂದ ನನಗೆ ನೆಮ್ಮದಿ ಇದೆ, ನೆಮ್ಮದಿಯಿಂದ ನಿಮ್ಮನ್ನೆಲ್ಲರನ್ನ ನಾನು ಸಾಕ್ತಾ ಇದ್ದೀನಿ ಅನ್ನೋ ಮಾತಿದೆಯಲ್ಲ, ಅದು ಕೇಳೋಕ್ಕೆ ಒಂದು ನೆಮ್ಮದಿ ಕಣ್ರಿ. ಕಷ್ಟ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತುಂಬ ಕಷ್ಟ ಇದೆ. ಆ ಕಷ್ಟದಲ್ಲೂ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಇದೆ ಕಣ್ರಿ, ಎಲ್ಲ ನೆಮ್ಮದಿನೂ ಇದೆ. ಇದ್ದವರು ಕೊರಗ್ತಾರೋ ಬಿಡ್ತಾರೋ ಗೊತ್ತಿಲ್ವೋ, ನಾವು ತಕ್ಕ ಮಟ್ಟಿಗೆ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಏನೂ ಇಲ್ಲ ರೀ, ಹಿಂದೆ ತಿರುಗಿ ನೋಡಿದ್ರೆ ನಮಗೇನೇನು ಇಲ್ಲ. ಹಾಗಾಗಿ ನಾವು ಎಲ್ಲ ದೇವರೇ, ಇವತ್ತಿದ್ದೋರು ನಾಳೆ ಇರಲ್ಲ ಅನ್ನೋ ರೀತಿಗೆ ನಾವಿದ್ದೀವಿ. ಹಾಗಾಗಿ ನೋಡೋಣ, ಮುಂದೊಂದಕ್ಕೆಲ್ಲ ಚೆನ್ನಾಗಿ ಆಗ್ಬೋದು. ನಮಗೇನು ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಟ್ವಾ, ಒಂದು ಒಳ್ಳೆ ಎಜುಕೇಷನ್ ಆಯಿತಾ, ಅವ್ರದ್ದು ಒಂದು ಒಳ್ಳೆ ದಾರಿ ನೋಡಿದ್ವಾ, ನಮ್ಗೆ ಆ ಮೆಂಟಾಲಿಟಿ ಇದೆ. ಹಾಗಾಗಿ ಈಗ ಸಾಯಿಬಾಬಾ ಅನ್ನೋದಕ್ಕಿಂತನೂ ನಮಗೊಂಥರ ಅವರು ಬಲ. ಸಾಯಿಬಾಬಾ ರಾಘವೇಂದ್ರ ಎಲ್ಲ ನಮಗೆ ಬಲ ಇದ್ದಂಗೆ, ಗುರುಬಲ, ಯಾವಾಗಲೂ ಗುರುಬಲನೇ. ಹಾಗಾಗಿ ತುಂಬ ಇಷ್ಟ ಆಗುತ್ತೆ ಗುರುಗಳನ್ನೆಲ್ಲ ನೋಡ್ತಾ ಇದ್ದಾಗ. ನನ್ನ ಮಗನು ನೋಡಿ ಸುತ್ತಣ ನಿಲ್ಬಾರ್ದು, ಅವನಿಗೆ ಎಲ್ಲೂ ನಿಲ್ಬಾರ್ದು, ಸುತ್ತಾ ಇರಬೇಕು ಆ ದೇವಸ್ಥಾನ, ಹಂಗೆ ಸುತ್ತಾ ಇರ್ತಾನೆ. ಪೀಠಗಳು ನೋಡಿ, ಅವ್ರು ಕೂರೋ ಪೀಠಗಳು, ಸಾಯಿಬಾಬಾ ದೇವಸ್ಥಾನ, ಮೂರ್ತಿಗಳು, ದೀಪಗಳು, ಲಕ್ಷ ದೀಪಗಳು ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ಅಂತ ನಾವು ನೋಡ್ತೀವಿ. ನೋಡಿದ್ರೆ ಇಲ್ಲೇ ಆಗ್ತಾ ಇದೆ. ಅಷ್ಟು ಚೆನ್ನಾಗೆಲ್ಲ ಜೋಡಿಸಿದ್ರು. ಪಾದ, ಸಾಯಿಬಾಬಾ, ಲಿಂಗ, ಆಮೇಲೆ ಲಕ್ಷ್ಮೀ ಇದು, ಆಮೇಲೆ ಸಾಯಿಬಾಬಂದು ನೋಡಿ, ಸಾಯಿಬಾಬಾದು ದೇವಸ್ಥಾನ, ಅದರೊಳಗಡೆ ಗುಡಿ, ಅದ್ರ ವಿಗ್ರಹ ನೋಡೋತ್ತಿಗೇನೆ ಏನೋ ಒಂಥರ ನೆಮ್ಮದಿ ರೀ. ಇದು ಹಾವಿನ ಎಡೆ ನೋಡೋತ್ತಿಗೆಲ್ಲ ಏನೋ ಒಂಥರ ಮೈ ಜುಮ್ ಅನ್ನುತ್ತೆ. ಮತ್ತು ಕನಸಿಗೆ ಅವಾಗವಾಗ ಕಾಣಿಸ್ಕೊಳ್ಳೋದು ಅಂತ ಹೇಳ್ತಾರೆ, ನನಗೆ ಇವತ್ತಿನವರೆಗೂ ಕಾಣಿಸ್ಕೊಂಡಿಲ್ಲ, ಏನೋ ಗೊತ್ತಿಲ್ಲ. ಮುಂದೊಂದು ಕಾಣಿಸಿದ್ರು ತುಂಬ ಒಳ್ಳೇದಾಗೋದು ಇದೆ ಅನ್ನೋದು ನಂಬಿಕೆ, ನಂಬ್ತೀನಿ, ನಂಬಿಕೆ ಇದೆ ತುಂಬ. ಹಾಗಾಗಿ ಮತ್ತು ನೋಡಿ, ಇದು ಏನು ಗೊತ್ತಾ, ಹೆಂಗೆ ದೀಪಗಳೆಲ್ಲ ಜೋಡಿಸಿದ್ದಾರೆ ನೋಡಿ, ಆ ಸ್ಟ್ಯಾಂಡ್ ಇಟ್ಟು, ಆಮೇಲೆ ಆ ದೀಪದ್ದು ಒಂದೊಂದು ಸ್ಟ್ಯಾಂಡ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ರೀ. ಆ ಸ್ಟ್ಯಾಂಡ್ಗಳೆಲ್ಲ ನಾನು ಇದೇ ಫಸ್ಟ್ ನೋಡಿರೋದು ಸ್ಟ್ಯಾಂಡ್ಗಳೆಲ್ಲ. ಹಾಗಾಗಿ ತುಂಬ ಚೆನ್ನಾಗೂ ಇದೆ ನೋಡಿ, ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿದೆ ಕಣ್ರಿ. ನೆಮ್ಮದಿ, ಏನೋ ಒಂಥರ ನೆಮ್ಮದಿ. ಆಮೇಲೆ ಕುತ್ಕೊಂಡ್ವಿ, ಸ್ವಲ್ಪ ಹೊತ್ತು ಕುತ್ಕೊಂಡು ಫೋಟೋಗಳೆಲ್ಲ ತೆಕ್ಕೊಂಡು, ಆಮೇಲೆ ಡೌನಿಗೆ ಪ್ರಸಾದ ಕೊಡೋದು. ಸಾಯಿಬಾಬಾ ಮೇಲೆ ದೇವಸ್ಥಾನ ಇದ್ದರೆ ಡೌನು ಅಂದರೆ ಕೆಳಗೆ ಫ್ಲೋರಲ್ಲಿ ಪ್ರಸಾದ ಕೊಡ್ತಾರೆ. ಅಲ್ಲಿ ಈಗ ಮೂರ್ತಿಗಳೆಲ್ಲ ಇಟ್ಟಿದ್ದಾರೆ ನೋಡಿ. ಗಾಂಧಿ ಜಯಂತಿ, ಗಾಂಧೀಜಿದು, ಆಮೇಲೆ ಸಾಯಿಬಾಬಂದು, ಮಠಾಧಿಪತಿದು, ಆಮೇಲೆ ಗುರುಗಳದು ತುಂಬ ಇಟ್ಟಿದ್ದಾರೆ. ಮತ್ತು ಪ್ರಸಾದ ಯಾವಾಗಲೂ ಕೊಡೋ ಜಾಗ ಇದು. ಯಾವಾಗಲೂ ಶಾವಿಗೆ ಕೊಟ್ಟಿದ್ರು, ಶಾವಿಗೆ ಉಪ್ಪಿಟ್ಟು ಮಾಡಿ, ಶಾವಿಗೆ ಬಾತು ಮಾಡಿ ಅದು ಎಲ್ಲರಿಗೂ ಹಂಚ್ತಾ ಇದ್ರು ಅವರು. ಹಾಗಾಗಿ ನೋಡಿ ಇಲ್ಲಿ ನನ್ನ ಮಗ ಈಗ ಮನೆಗೆ ಬಂದ್ವಿ. ಮನೆಗೆಲ್ಲ ಬಂದು ನೋಡಿ ಹೆಂಗೆ ಆಡ್ತಾ ಇದ್ದಾನೆ ಅವನು. ಅವನಿಗೆ ಖುಷಿ ಆಗ್ಬಿಟ್ಟಿದೆ. ನೆಲದಲ್ಲಿ ಕುತ್ಕೊಂಡು ಆಟ ಆಡೋದಂದ್ರೆ ಅವನಿಗೆ ಇಷ್ಟ ಆಗ್ಬಿಟ್ಟಿದೆ. ಅವ್ರ ಅಣ್ಣ ತೋರಿಸ್ದಾಗಿಂದ ಹಾಗೆ ಮಾಡ್ತಾ ಇದ್ದಾನೆ. ನೋಡಿದ್ರಲ್ಲ, ಚೆನ್ನಾಗಿದೆ ಎಲ್ಲದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮದು ಊಟ ಆಯಿತು, ನಿಮ್ದೆಲ್ಲರದು ಊಟ ಆಯಿತಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ bye bye guys, God bless you, bye.